ಕೊರೋನಾದಂತೆ ಡೆಂಗ್ಯೂ ಪ್ರಕರಣವು ದಿನೇ ದಿನೇ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡ ನಗರಸಭೆಯು ಆರೋಗ್ಯ ನಿರೀಕ್ಷಕರ ನೇತೃತ್ವದಲ್ಲಿ ನಗರದ ರಸ್ತೆ ಬದಿ ಇರುವ ಗೂಡಂಗಡಿಯನ್ನು ಜೆಸಿಬಿ ಹಾಗೂ ನಗರಸಭೆ ಸಿಬ್ಬಂದಿಗಳಿಂದ ಶುಕ್ರವಾರ ಬೆಳಿಗ್ಗೆ ತೆರವು ಕಾರ್ಯಾಚರಣೆ ನಡೆಸಿದರು. ನಗರಸಭೆ ಆರೋಗ್ಯ ನಿರೀಕ್ಷಕ ಪ್ರಸಾದ್ ಮಾಧ್ಯಮದೊಂದಿಗೆ ಮಾತನಾಡಿ, ಡೆಂಗ್ಯೂ ಜ್ವರ ಎಲ್ಲೆಡೆ ವ್ಯಾಪಕವಾಗಿ ಹರಡುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ಮೌಖಿಕ ಆದೇಶ ಹಾಗೂ ನಗರಸಭೆ ಆಯುಕ್ತರ ಆದೇಶದಂತೆ ನಗರಸಭೆಯ ಎಲ್ಲಾ ಆರೋಗ್ಯ ನಿರೀಕ್ಷಕರ ಜಂಟಿ ಕಾರ್ಯಾಚರಣೆಯಲ್ಲಿ ತೊಡಗಿದ್ದೇವೆ. ಡೆಂಗ್ಯೂನಿಂದ ಹಾಸನದಲ್ಲೂ ಕೂಡ ಸಾವಿನ ಪ್ರಕರಣಗಳು ಕಂಡುಬಂದಿರುವುದರಿಂದ ಅನೇಕರಲ್ಲಿ ಜ್ವರಗಳು ಕಾಣಿಸಿಕೊಳ್ಳುತ್ತಿರುವುದರಿಂದ ಮುಖ್ಯವಾಗಿ ಸೊಳ್ಳೆಗಳಿಂದ ಈ ಕಾಯಿಲೆ ಬರುತ್ತಿದೆ ಎಂದು ಆರೋಗ್ಯ ಇಲಾಖೆ ಈಗಾಗಲೇ ಪ್ರಕಟಣೆಯಲ್ಲಿ ತಿಳಿಸಿದೆ ಎಂದರು. ಯಾರು ಅಶುಚಿತ್ವದಿಂದ ರಸ್ತೆ ಬದಿ ವ್ಯಾಪಾರ ಮಾಡುತ್ತಿದ್ದಾರೆ, ಯಾರು ಬೀದಿ ಬದಿ ವ್ಯಾಪಾರ ಮಾಡುತ್ತಾರೆ, ನಂತರ ತೆರವುಗೊಳಿಸಬೇಕು ಎನ್ನುವ ಸೂಚನೆ ಇದ್ದು, ಆದರೆ ವ್ಯಾಪಾರಸ್ಥರು ಬೆಳಿಗ್ಗೆ ವ್ಯಾಪಾರ ಮಾಡಿ ಸಂಜೆ ತೆರವು ಮಾಡದೆ ಶಾಶ್ವತವಾಗಿ ಜಾಗದಲ್ಲೇ ನೆಲೆಸಿದ್ದು, ಇದರಿಂದ ಪಾದಾಚಾರಿಗಳು ಓಡಾಡುವುದಕ್ಕೆ ಅಡಚಣೆ ಉಂಟಾಗಿದೆ. ಬಿಎಂ ರಸ್ತೆ ಬಳಿ ಉದ್ದಗಲಕ್ಕೂ ಎಳನೀರು ವ್ಯಾಪಾರ ಮಾಡುವವರು ಅದರ ಚಿಪ್ಪನ್ನು ಹಾಗೆ ಬಿಟ್ಟು ಹೋಗುತ್ತಿದ್ದಾರೆ. ಇದರಿಂದ ಚಿಪ್ಪಿನ ಒಳಗೆ ಮಳೆ ನೀರು ಸೇರಿ ಸೊಳ್ಳೆಗಳು ಸಂತಾನೋತ್ಪತ್ತಿ ಮಾಡುತ್ತಿರುವುದು ಕಂಡುಬಂದ ಹಿನ್ನೆಲೆ ಮತ್ತು ಸಾರ್ವಜನಿಕರ ಸುರಕ್ಷಿತ ದೃಷ್ಟಿಯಿಂದ ಬೀದಿ ಬದಿ ವ್ಯಾಪಾರಸ್ಥರ ತೆರವು ಕಾರ್ಯಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಆರೋಗ್ಯ ನಿರೀಕ್ಷಕರಾದ ಮಂಜುನಾಥ್ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನ ನಗರಸಭೆ ವ್ಯಾಪ್ತಿಯಲ್ಲಿ ಡೆಂಗ್ಯೂ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಯಾರೂ ಶುಚಿತ್ವ ಕಾಪಾಡದೆ ಎಳನೀರು ಬುರುಡೆ, ಟೈರು ಅಂಗಡಿಗಳು, ಮೀನು ಅಂಗಡಿಗಳು ಸೇರಿದಂತೆ ಇತರೆ ಅಂಗಡಿಗಳನ್ನು ತೆರವುಗೊಳಿಸಲಾಗುತ್ತಿದೆ ಎಂದು ತಿಳಿಸಿದರು.
ಹಾಸನ ನಗರಸಭಾ ವ್ಯಾಪ್ತಿಯಲ್ಲಿ ಡೆಂಗ್ಯೂ ಪ್ರಕರಣಗಳು ಉಲ್ಬಣಗೊಳ್ತಿರೋದ್ರಿಂದ ಈ ಶುಚಿತ್ವ ಕಾಪಾಡದೇ ಇರೋಂಥ ಎಳ್ನೀರು ಬುರುಡೆ, ಟೈರ್ ಅಂಗಡಿಗಳು, ಮೀನಿನ ಅಂಗಡಿಗಳು ಇವುಗಳನ್ನೆಲ್ಲ ತೆರವುಗೊಳಿಸ್ತಾ ಇದ್ದೀವಿ. ನಾವು ಈಗ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಂದ್ರೆ, ಮನೆಗಳಲ್ಲೂ ಡ್ರಮ್ಗಳಲ್ಲಿ ಯಾರು ನೀರನ್ನ ಜಾಸ್ತಿ ಶೇಖರಿಸಿದ್ವಿ ಇಟ್ಟರು ಒಂದಿನ ಎರಡು ದಿನ, ಆ 2 ದಿವಸ ಆದ ತಕ್ಷಣ ಅದನ್ನ ಚೆಲ್ಲಿ ಮತ್ತೆ ಹೊಸದಾಗಿ ನೀರನ್ನ ಶೇಖರಿಸಿಡಿ. ದಯವಿಟ್ಟು ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾರಿಂದ ಸಾರ್ವಜನಿಕರು ನಮ್ಮ ಜೊತೆ ಸಹಕರಿಸಿದ್ರೆ ನಾವು ಡೆಂಗ್ಯೂ ನಿಯಂತ್ರಣ ಮಾಡೋಕ್ಕೆ ಭಾರಿ ಸಹಾಯ ಆಗುತ್ತೆ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಏನಂದ್ರೆ ಅಶುಚಿತ್ವ ಯಾರಿದ್ದಾರೆ ಅವ್ರನ್ನೆಲ್ಲ ಫಸ್ಟ್ ನಾವು ಕ್ಲಿಯರ್ ಮಾಡಿಸ್ತಾ ಇದೀವಿ. ಮತ್ತೆ ಮೇನ್ ರೋಡ್ಗಳಲ್ಲಿ ಸೌಂದರ್ಯೀಕರಣಕ್ಕೆ ಯಾರು ಧಕ್ಕೆ ಮಾಡಿದ್ದಾರೆ ಅದನ್ನೆಲ್ಲ ತೆರವುಗೊಳಿಸ್ತಾ ಇದೀವಿ. ಈ ಶೆಡ್ಗಳು ಮತ್ತೆ ಈ ಟೈರ್ ಅಂಗಡಿಗಳಲ್ಲಿ ಯಾರ್ಯಾರು ಹಳೆ ಟೈರ್ಗಳು ಸ್ಟಾಕ್ ಮಾಡಿದ್ದಾರೆ ಅವನ್ನೆಲ್ಲಾನು ಹೇಳಿದೀವಿ ಆಲ್ರೆಡಿ. ಇವತ್ತು ತೆಗಿಲಿಲ್ಲ ಅಂದ್ರೆ ಇವತ್ತೇ ನಾವೇ ಎಲ್ಲ ತುಂಬಿಸಿ ಡಂಪಿಂಗ್ ಯಾರ್ಡಿಗೆ ಕಳ್ಸ್ಕೊಡಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮಂಜುನಾಥ್, ಆರೋಗ್ಯ ನಿರೀಕ್ಷಕರು.
ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳ ಮೌಖಿಕ ಆದೇಶ ಹಾಗೂ ನಮ್ಮ ಪೌರಾಯುಕ್ತರ ಆದೇಶದಂತೆ ಎಡಬಲಿ ನಮ್ಮ ವೆಂಕಟೇಶ್ ಸರ್ ಹಾಗೂ ಆರೋಗ್ಯ ನಿರೀಕ್ಷಕರು ನಗರಸಭೆ ಈ ಜಂಟಿ ಕಾರ್ಯಾಚರಣೆಯಲ್ಲಿ ಏನು ಡೆಂಗು ವ್ಯಾಪಕವಾಗಿ ಹರಡ್ತಾ ಇದೆ, ದೇಶಾದ್ಯಂತ ಹರಡ್ತಾ ಇದೆ. ಹಾಗೆ ಹಾಸನದಲ್ಲೂ ಕೂಡ ಬಹಳಷ್ಟು ಸಾವಿನ ಪ್ರಕರಣಗಳು ಕೂಡ ಕಂಡು ಬಂದಿರೋದ್ರಿಂದಾಗಿ, ಎಲ್ಲರಿಗೂ ಕೂಡ ಜ್ವರ ಕಂಡು ಬರ್ತಾ ಇರೋದ್ರಿಂದಾಗಿ, ಮುಖ್ಯವಾಗಿ ಸೊಳ್ಳೆಗಳಿಂದ ಈ ಕಾಯಿಲೆ ಬರ್ತಾ ಇದೆ ಅಂತ ಹೇಳಿ ಆರೋಗ್ಯ ಇಲಾಖೆ ಹೇಳಿರೋದ್ರಿಂದಾಗಿ ಏನು ಅಶುಚಿತ್ವದಿಂದ ಏನು ಕೂಡಿದ ವಾತಾವರಣದಿಂದ ವ್ಯಾಪಾರ ಮಾಡ್ತಿದ್ದಾರೆ ಬೀದಿ ಬದಿ ವ್ಯಾಪಾರಿಗಳು. ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಕ್ರೈಟೀರಿಯಾ ಅಂತ ಇರುತ್ತೆ, ಏನು ವ್ಯಾಪಾರ ಮಾಡ್ಕೊಂಡು ಆ ಜಾಗದ ತೆರವುಗೊಳಿಸಬೇಕಾಗಿತ್ತು. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅವರು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಕೊಂಡಿದ್ದಾರೆ. ಆ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿ ಗೂಡು ಎಲ್ಲಾನು ಮಾಡಿ ಪಾದಚಾರಿಗಳಿಗೆ ಓಡಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇತ್ತು. ಮತ್ತು ಎಳ್ನೀರು ಬುರುಡೆ ಎಲ್ಲಾನು ಕೂಡ ಓಪನ್ ಆಗಿತ್ತು. ಅದರಲ್ಲಿ ಮಳೆ ನೀರು ಶೇಖರಣೆ ಆಗಿ ಏಡಿಸ್ ಈಜಿಪ್ಟಿ ಅಂತ ಸೊಳ್ಳೆಗಳು ಬ್ರೀಡ್ ಆಗ್ತಿರೋದು ಕಂಡು ಬಂದಿರೋದು.